ಸೊ ಹಾಯ್, ನನ್ನ ಹೆಸರು ಕೀರ್ತನ. ನಾನು ಈ ಮೂವಿಲಿ ಸಾಂಗ್ ಹಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಮೂವಿ ಎಲ್ಲ. ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಮೂವಿ. ಒಂದು ಎಲ್ಲ ಈಗಿನ ಜನ್ರೇಷನ್ ಎಲ್ಲ ಮೊಬೈಲ್ ಯಾವ್ಯಾವ ಥರ ಯೂಸ್ ಮಾಡ್ತಾರೆ, ಹೇಗೆಲ್ಲ ಹುಷಾರಾಗಿ ಯೂಸ್ ಮಾಡಬೇಕು ಅನ್ನೋದು ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ. Thank you so much.
ಇದರಲ್ಲಿ ಸೊ ಮೂವಿ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. Very beautiful content. Actually starting ನೋಡುವಾಗ ನಾವು ಅಂದ್ಕೊಳ್ತೀವಿ ಬರೀ ಸ್ಟೂಡೆಂಟ್ಸ್ದು ಅದು ಇದು ಅಂತ. ಬಟ್ ಚಂದನ್ ಶೆಟ್ಟಿ ಅವ್ರ ಎಂಟ್ರಿ ಆದಮೇಲೆ it is taken a different way. ಅವರ ಒಂದು ಕ್ಯಾರೆಕ್ಟರ್ ಆಗಲಿ, ಅವರ ಒಂದು ಆ್ಯಕ್ಟಿಂಗ್ ಆಗಲಿ ಸೂಪರ್ ಆಗಿದೆ. ಆ್ಯಂಡ್ ಅಪ್ಪ ಅಮ್ಮಂದಿರು, ಎಸ್ಪೆಷಲಿ ಶ್ರೀಮಂತರು, ಮಕ್ಳಿಗೆ ದುಡ್ಡು ಕೊಡೋದೇ ಜೀವನ, ಮಕ್ಕಳು ಮಜಾ ಮಾಡೋದೇ ಜೀವನ ಅಂತ ಎಷ್ಟೊಂದು ಜನ ಅಂದ್ಕೊಂಡಿದ್ದಾರೆ. ಬಟ್ ಇಲ್ಲ. ಸೊ ಅದನ್ನು ನಾವು ಯಾವ ಥರ ತೋರಿಸಿದ್ದಾರೆ ನಮ್ಮ ಡೈರೆಕ್ಟ್ರು ಅಂದರೆ, ಬರೀ ಮಜಾ ಮಾಡೋದೇ ಜೀವನ ಅಲ್ಲ, ಅಪ್ಪ ಅಮ್ಮ ಮಕ್ಕಳನ್ನ ಈ ಥರ ಸ್ಪಾಯಿಲ್ ಮಾಡಬಾರ್ದು, ಮಕ್ಕಳು ಕೂಡ ಅಷ್ಟೇ, ಬೇರೆ ದುಡ್ಡಿದೆ ಅಂದ್ಬಿಟ್ಟು ಮಜಾ ಮಾಡ್ಕೊಳ್ಳೋದೇ ಜೀವನ ಅಲ್ಲ ಅಂತೇಳಿ ಅದನ್ನು ಯಾವ ಥರ ಚೇಂಜ್ ಮಾಡಿದ್ದಾರೆ ಅನ್ನೋದನ್ನು ಎಂಡಿಂಗಲ್ಲಿ ತೋರಿಸ್ತಾರೆ. ಬ್ಯೂಟಿಫುಲ್ ಕ್ಲೈಮ್ಯಾಕ್ಸು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮ ಎಂಟೈರ್ ಟೀಮ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
Bro, ಹೇಗಿತ್ತು ಮೂವಿ?